ಎಲ್ರಿಗೂ ನಮಸ್ಕಾರ, welcome to AgriXplore with Pradeep YouTube channel. ನಾನಿವತ್ತು ರೈತರಿಗೆ ಭಾಳ ಉಪಯುಕ್ತವಾದಂಥ ಇನ್ಫಾರ್ಮೇಷನ್ ಮತ್ತು ಸೈಟ್ ತೊಗೋಬೇಕನ್ನೋರಿಗೆ ಕೂತಲ್ಲೇ ಯಾವ ರೀತಿ ತಮ್ಮ ಸೈಟ್ನ ವಿವರಗಳನ್ನ ಯಾವ ರೀತಿ ತಗೋಬೇಕು ನೋಡ್ಬೋದು ಫೋನಲ್ಲಿ ಅಂತ ಹೇಳಿ ಇನ್ಫಾರ್ಮೇಷನ್ ಕೊಡೋಕೆ ಬಂದಿದ್ದೇನೆ. ಇದು ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂದಾಖಲೆಗಳ ಇಲಾಖೆ ಕರ್ನಾಟಕ ಸರ್ಕಾರದಿಂದ ಅಭಿವೃದ್ಧಿಪಡಿಸಿದಂಥ Dishaank app. ಈ ಆ್ಯಪ್ ಮುಖಾಂತರ ಯಾವ ರೀತಿ ನಾವು ಕುಂತಲ್ಲೇ ಸೈಟ್ ವಿವರಗಳು, ಆಮೇಲೆ ನಾವು ನಿಂತಂಥ ಜ ಜಮೀನು ಇರುತ್ತಲ್ಲ, ಆ ಜಮೀನು ಬಗ್ಗೆ ಪೂರ್ತಿ ವಿವರಣೆಗಳನ್ನ ನಾವು ತಿಳ್ಕೊಬೋದು. ಮಾಲೀಕರು ಯಾರು, ಸೈಟ್ ಎಷ್ಟು, ಇದು ಜಾಗ ಎಷ್ಟಿದೆ, ಆಮೇಲೆ ಎಷ್ಟು ಗುಂಟೆ ಎಷ್ಟು ಎಕರೆ ಇದೆ, ಯಾರ ಹೆಸ್ರಿಗೆ ಸೇರಿದೆ, ಇದು ಗೌರ್ಮೆಂಟಿಂದ ಬಂದಿದೆ ಅಥವಾ ಹಿಂದಿಂದ ಇದೆಯಾ ಅಥವಾ ಓನ್ ಮಾಲೀಕರು ಅವರೇನಾ, ಪ್ರತಿಯೊಂದು ಇನ್ಫಾರ್ಮೇಷನ್ನ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಅಪ್ಡೇಟ್ ಮಾಡಿದ್ದಾರೆ. ಅದನ್ನು ನಾವು ಏನು ಟೈಮ್ ವೇಸ್ಟ್ ಮಾಡದೆ ಮನೆಯಲ್ಲೇ ಕೂತ್ಕೊಂಡು ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಫೋನ್ ತಮ್ಮ ಫೋನ್ ಇದ್ದರೆ ಸಾಕು, ಇಲ್ಲಿ ಆ್ಯಪ್ ಇದೆ, ಅದು ಆ್ಯಪ್ ಮುಖಾಂತರ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ ವಿಷಯನ, ಯಾಕಂದರೆ ಎಲ್ಲ ರೈತರಿಗೂ ಶೇರ್ ಮಾಡಬೇಕು. ಈಗ ಹೊಸದಾಗಿ ಸೈಟ್ ತೊಗೊಳಕತ್ತಾರೆ ಅಥವಾ ಹೊಲ ತೊಗೊಳಕತ್ತಾರೆ ಅಂತಂದರೆ ಅದನ್ನ ಅಳತೆ ಕೂಡ ಇದ್ರಾಗ ಮಾಡ್ಬೋದು ನೀವು. ಯಾವ ರೀತಿ ಎಷ್ಟು ಎಕರೆ ಇದೆ ಏನೋ ಇಲ್ಲೇ ಕೂಡ ಅಳತೆ ಮಾಡ್ಕೋಬೋದು. ಅದೆಲ್ಲ ಇಷ್ಟು ಸಿಂಪಲ್ ಆಗಿದೆ, ಅದನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇವ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೈತ ಬಾಂಧವರೇ, ಮೊದಲನೇದಾಗಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಫೋನಲ್ಲಿ ಪ್ಲೇಸ್ಟೋರ್ ಅಂತ ಇರುತ್ತೆ, ಅದನ್ನು ಆ್ಯಪ್ ಓಪನ್ ಮಾಡ್ಕೊಂಡು ಇದರಲ್ಲಿ ನೀವು ಸರ್ಚ್ ಮಾಡಬೇಕು Dishaank app ಅಂತ. ಅಂದರೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಬಂದಿದ್ದು D I S H A A N K Dishaank ಅಂತ ಹೇಳಿ ನೀವು ಸರ್ಚ್ ಮಾಡಿದ್ರೆ ಸಾಕು. ಇಲ್ಲಿ ಫಸ್ಟ್ನೇದಲ್ಲ, ಸೆಕೆಂಡ್ ಇದೆ ಅಲ್ವಾ, ಇದು ಗೌರ್ಮೆಂಟ್ ಆಫ್ ಕರ್ನಾಟಕ. ಈ ಅಪ್ಲಿಕೇಶನ್ ನೀವು ಏನು ಮಾಡಬೇಕು, ಇನ್ಸ್ಟಾಲ್ ಮಾಡ್ಕೋಬೇಕು. ಈ ಥರ ಇನ್ಸ್ಟಾಲ್ ಅಂತ ಒತ್ತಿ. ಇದು ಇನ್ಸ್ಟಾಲ್ ಅಂತ ಮಾಡಿದ ಮೇಲೆ ಸ್ವಲ್ಪ ಹೊತ್ತಿಗೆ ಇನ್ಸ್ಟಾಲ್ ಆಗುತ್ತೆ, ಟೈಮ್ ತಗೊಳುತ್ತೆ. ರೈತ ಬಾಂಧವರು, ಈ ಥರ ಅಪ್ಲಿಕೇಶನ್ ಕಾಣುತ್ತೆ. ಇಲ್ಲಿ ಅಪ್ಲಿಕೇಶನ್ ಬಂದ ಮೇಲೆ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಇಲ್ಲಿ ಲ್ಯಾಂಗ್ವೇಜ್ ಕೇಳುತ್ತೆ, ಭಾಷೆ ಯಾವ್ದು ಬೇಕು ಅಂತೇಳಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡಿದೆ, ನಾನು ಕನ್ನಡ ಚೂಸ್ ಮಾಡ್ತೀನಿ. ಇಲ್ಲಿ ಕನ್ನಡ ಚೂಸ್ ಮಾಡಾದಮೇಲೆ ಇಲ್ಲಿ ಇಲ್ಲಿ ಕಾಣುತ್ತೆ ನಿಮಗೆ ಒಂದು ಇಂಟರ್ಫೇಸ್ ಈ ಥರ ಬರುತ್ತೆ. ಇಲ್ಲಿ ನಿಮ್ಮ ಹೆಸರು ಹಾಕಬೇಕು, ಈ ಕಡೆ ಇಮೇಲ್ I D ಕೆಳಗೆ ಹಾಕಿ, ಮೊಬೈಲ್ ನಂಬರ್ ಹಾಕಿ, ಒ ಟಿ ಪಿ ಪಡೆಯಿರಿ ಅಂತ ಇದೆಯಲ್ಲ, ಒ ಟಿ ಪಿ ಪಡೆಯಿರಿ ಹೊಡೆದ್ಮೇಲೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನಲ್ಲಿ ಅಪ್ಲೈ ಮಾಡಬೇಕು. ಅಪ್ಲೈ ಹಾಕಿದ ಮೇಲೆ ಮತ್ತು ಇಲ್ಲಿ ಕೆಳಗಿದೆ ಒ ಟಿ ಪಿ ನಮೂದಿಸಿ ಮತ್ತು ನೋಂದಾಯಿಸಿ ಅಂತ ಹೇಳಿ ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಓಪನ್ ಆಗುತ್ತೆ. ತೋರಿಸ್ತೀನಿ ನಾನು ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿ. ಹಾಂ, ರೈತ ಬಂದವರು ಈಗ ಓಪನ್ ಆಯಿತು. ನೀವು ಒ ಟಿ ಪಿ ಎಲ್ಲ ಹಾಕಿ ಆದಮೇಲೆ ಈ ಥರ ಓಪನ್ ಆಗುತ್ತೆ ನಿಮ್ಮದು ಸ್ಕ್ರೀನು. ಈ ರೀತಿ ಓಪನ್ ಆದಮೇಲೆ ಇಲ್ಲಿ ಈಗ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಬ್ಲಾ ಒಂದು ಬ್ಲಿಂಕ್ ಬ್ಲಿಂಕ್ ಆಗ್ತಾ ಇದ್ರೆ ಇದು ನಾಯರ ಪ್ಲೇಸ್ ಇದು. ಈಗ ನೋಡಿ, ನಾವು ಎಕ್ಸಾಂಪಲ್ ತೋರಿಸ್ತೀನಿ. ನಾಯರ ಕಡೆ ಕ್ಲಿಕ್ ಮಾಡಿ ಈ ಥರ ಹಿಂಗೆ ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ತೋರಿಸುತ್ತೆ ಹೆಚ್ಚಿನ ವಿವರಗಳು ಅಂತ ಹೋದಾಗ ಇಲ್ಲಿ ಸರ್ನಾಕ್ ಹಾಕ್ಬೇಕು. ಸರ್ನಾಕ್ ಅಂತಂದರೆ ಒಂದು ಇದು ಹಾಕ್ಬೇಕು. ಹಿಸ್ಸಾ ನಂಬರ್ ಅಂತ ಕೇಳ್ತದೆ. ಮಾಲೀಕರು, ಇದು ನೋಡಿ ಇಲ್ಲಿ ಮಾಲೀಕರು ಅಂತ ಹೊಡೆದಾಗ ಏನಾಗುತ್ತೆ, ಕಾಳಮ್ಮ, ಮಾಲೀಕರ ಹೆಸರು ಕಾಳಮ್ಮ ಮತ್ತು ವಿಸ್ತೀರ್ಣ ಎಷ್ಟಿದೆ ತೋರಿಸುತ್ತೆ. ಅವನು ಮುಖ್ಯ ಮಾಲೀಕನೇ ಹೌದು, ಅವರು ಮುಖ್ಯ ಮಾಲೀಕರಾಗಿದ್ದರೆ ಹೌದು ಅಂತ ತೋರಿಸುತ್ತೆ, ಇಲ್ಲ ಅಂತಂದರೆ ನೋ ಅಂತ ತೋರಿಸುತ್ತೆ. ಇದು ಭೂಮಿಯ ವಿಧ ಪ್ರೈವೇಟ್ ಈ ಥರ ತೋರಿಸುತ್ತೆ. ಸರ್ಕಾರದಿಂದ ಭೂಮಿ ವ್ಯವಹಾರ ಸಂಬಂಧಿಸ ನಿರ್ಬಂಧಿಸಲ್ಪಟ್ಟಿದೆಯೇ ಅಂತ ಕೇಳುತ್ತೆ, ಇಲ್ಲ. ಈ ರೀತಿ ಪ್ರತಿಯೊಂದು ಇನ್ಫಾರ್ಮೇಷನ್ ನೀವು ಇಲ್ಲಿ ಕುಂತಲ್ಲೇ ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬೋದು. ನೋಡಿ, ಈ ಜಾಯಿಂಟ್ ಓನರ್ ಅಂತ ತೋರಿಸ್ತಾ ಇದೆ ಇಲ್ಲಿ, ಲಕ್ಷ್ಮೀ ದೇವಮ್ಮ ಅಂತ ಹೇಳಿ.
ಇವರು ಕೂಡ ಇದ್ರಿಗೆ ಮಾಲೀಕರು ಅಂದರೆ ಜಾಯಿಂಟ್ ಇರ್ತಲ್ಲ, ಅಂದರೆ ಡಿವೈಡ್ ಆಗಿರಲ್ಲ ಅಂಥವ್ರಿಗೆ ಈ ಥರ ತೋರಿಸುತ್ತೆ. ಡಿವೈಡ್ ಆಗಿ ಅವ್ರ ಹೆಸರಿಗೆ ಆಗಿತ್ತು ಅಂತಂದರೆ ಸಪ್ರೇಟಾಗಿ ಅವ್ರ ಹೆಸರಷ್ಟೇ ತೋರಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಜನ ಇದ್ದಾರೆ ಇದರಲ್ಲಿ, ಇಷ್ಟು ಜನರ ಹೆಸರು ಒಂದೇ ಇದರಲ್ಲಿ ತೋರಿಸುತ್ತೆ ನಿಮಗೆ ಇನ್ಫಾರ್ಮೇಷನ್. ನೋಡಿ, ಇಷ್ಟು ಜನ ಇದ್ದಾರೆ ಇದೊಂದು ಜಾಗದ ಕ್ಲಿಕ್ ಮಾಡಿದ ಮೇಲೆ. ಇದನ್ನೇನು ತೋರಿಸಿದ್ದೇನು ಅಂತಂದರೆ ಓನ್ಲಿ ಕ್ಲಿಕ್ ಮಾಡಿ ನೋಡ್ಕೋಬೋದು ನೀವು. ಇದೇ ರೀತಿ ನೀವು ಯಾವುದೇ ಪ್ಲೇಸ್ ಆಗಲಿ ಈ ರೀತಿ ಹೋಗ್ಬೇಕು, ನೀವು ಮ್ಯಾಪ್ ನೋಡ್ಕೋಬೇಕು. ಈ ಮ್ಯಾಪ್ ನಿಮಗೆ ಸರಿ ಕಾಣ್ತಾ ಇಲ್ಲ ಅಂತಂದರೆ ಒಂದು ಇನ್ನೊಂದು ಮ್ಯಾಪ್ ಹೇಳ್ಕೊಡ್ತೀನಿ ನೋಡಿ ನಿಮಗೆ, ಒಂದು ನಿಮಿಷ. ಇಲ್ಲಿ ಈ ಥರ ಮ್ಯಾಪ್ ಸಿಗುತ್ತೆ ನಿಮಗೆ, ಒಂದು ನೋಡ್ಕೊಂತ ತೋರಿಸುತ್ತೆ. ಹ್ಞೂ ಇದು ಬಂತು. ಈ ರೀತಿ ಮ್ಯಾಪ್ ಸಿಕ್ಕಾಗ ನಿಮಗೆ ಜೂಮ್ ಹಾಕಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ. ಓ, ಎಲ್ಲ ಮನೆಗಳು ಕೂಡ ಕಾಣುತ್ತೆ, ಇಲ್ಲಿ ಏನೇನು ಮನೆಗಳಿದಾವೆ ನೀವೀಗ ಚೆಕ್ ಮಾಡ್ಬೋದು. ಈ ಮನೆ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡಿ ಈ ಮನೆ, ಇದನ್ನು ಚೆಕ್ ಮಾಡೋಣ. ಇದನ್ನು ಹೆಚ್ಚಿನ ವಿವರಗಳು ಅಂತ ಹೊಡೆದಾಗ ಇಲ್ಲಿ ಸರ್ನಾಕು ಹಾಕಿ ನೆಕ್ಸ್ಟ್ ಹಾಂ ಇದು ನೋಡಿ, ಭೂಮಿ ವಿಧ ಇದು ಗೌರ್ಮೆಂಟ್ ಅಂತ ತೋರಿಸ್ತಾ ಇದೆ, ಇದು ಗೌರ್ಮೆಂಟ್ ಇರೋದು. ಹಾಗಾಗಿ ಈ ರೀತಿ ಪ್ರತಿ ಇನ್ಫಾರ್ಮೇಷನ್ ತಗೋಬೋದು. ನೆಕ್ಸ್ಟ್ ಇನ್ನೊಂದು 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 ಮೆಥಡ್ ಏನಂತ ಹೇಳ್ಕೊಡ್ತೀನಿ. ನೀವು ಭೂಮಿ ಮಾಪನ ಮಾಡ್ಬೋದು ಹೇಗೆ ಅಂತಂದರೆ, ಈಗ ನೋಡಿ, ಈಗ ನಾನು ನಾ ಇರೋ ಪ್ಲೇಸ್ ಪ್ಲೇಸ್ ಇದು. ಈಗ ನಾ ಇರೋ ಪ್ಲೇಸಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಹೋಗ್ತೀನಿ. ಇಲ್ಲಿ ಈ ಜಾಗ ಈ ಜಾಗ ಕಾಣ್ತಾ ವೈಟ್ ಇದು ಗ್ರೌಂಡ್ ಕಾಣ್ತಾ ಇದೆಯಲ್ಲ, ಇಲ್ಲಿ ನಾನು ಅಳತೆ ಯಾವ ರೀತಿ ಮಾಡ್ಬೋದು. ಇದೇ ರೀತಿ ನಿಮ್ಮ ಹೊಲಕ್ಕೆ ಹೋಗ್ಬೋದು. ಇಲ್ಲಿ ನಿಮ್ಮ ಹೊಲಕ್ಕೆ ಹೋಗಿ ಹೊಲ ಜಾಗ ಹುಡ್ಕೋಬೇಕು. ಇಲ್ಲಿ ಹುಡ್ಕೊಂಡಾದ್ಮೇಲೆ ಕರೆಕ್ಟಾಗಿ ನೀವು ಸರ್ವೇ ನಂಬರ್ ಹಾಕಿದ್ರೆ ಕರೆಕ್ಟ್ ಜಾಗ ಅಲ್ಲೇ ಹೋಗುತ್ತೆ. ಹೋಗಾದ್ಮೇಲೆ ಇಲ್ಲಿ ಅಳತೆ ಮಾಡ್ಬೋದು ಎಷ್ಟಿದೆ ನಮ್ಮ ಹೊಲ ಅಂತೇಳಿ. ಅದು ಹೆಂಗೆ ಅಂತ ತೋರಿಸ್ತೀನಿ. ಇಲ್ಲಿ ಕೆಳಗೆ ಮಾಪನ ಸಾಧನಗಳು ಅಂತ ಕಾಣ್ತಾ ಇದೆ ನಿಮಗೆ. ಈ ಮಾಪನ ಸಾಧನಗಳ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ಕೆಳಗಿನ ಮೂರನೇ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿ ಇಲ್ಲಿ ನೋಡ್ರಿ, ಇಲ್ಲಿ ಎಡ್ಜು ಎಡ್ಜಿಗೆ ಒಂದು ಕ್ಲಿಕ್ ಇಡಬೇಕು. ಮತ್ತು ನೆಕ್ಸ್ಟ್ ಈ ಎಡ್ಜಿಗೆ ಒಂದು ಬಂತು, ಮತ್ತು ಈ ಎಡ್ಜಿಗೆ ಒಂದು, ಫೈನಲ್ ಆಗಿ ಈ ಎಡ್ಜಿಗೆ ನೋಡಿ ಇಲ್ಲಿ ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು point two four square meters ಅಂತ ಇದೆ ಇಲ್ಲಿ. ಅಂದರೆ ಈ ಜಾಗದ ಅಳತೆ ನೀವು ಕುಂತಲೇ ನೋಡ್ಕೋಬೋದು. ಇದು ಕೂಡ ಇದರಿಂದ ಒಂದು ಸಿಗ್ತಕ್ಕಂಥ ಬೆನಿಫಿಟ್ಟು. ಯಾವುದೇ ಪ್ಲೇಸ್ ಆಗಿರಲಿ ಅದು, ನೀವು ಕರೆಕ್ಟಾಗಿ ಅದನ್ನು ಪ್ಲೇಸ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ನಿಮಗೆ ಎಷ್ಟು ಇದು ಎಷ್ಟು ಏರಿಯಾ ಇದೆ ಅನ್ನೋದು ಕೂಡ ನಿಮಗೆ ಸಿಗುತ್ತೆ. ಇದು ಇನ್ನೊಂದು ಮೆಥಡ್ ಆಯಿತು. ಈ ಸಾಕು ಭೂಮಿ ಮೆಥಡ್ ನೋಡ್ಕೊಂಡು ಭೂಮಿ ಮಾಪನಗಳು ಯಾವ ರೀತಿ ಮಾಪನ ಮಾಡ್ಕೋಬೋದು ಅಂತೇಳಿ. ಈಗ ಫಾರ್ ಎಕ್ಸಾಂಪಲ್ ಸರ್ವೇ ನಂಬರ್ ಅಂತ ಇಲ್ಲಿ ಕೆಳಗೆ ಕಾಣ್ತಾ ಇದೆ, ಸರ್ವೇ ನಂಬರ್ ಹುಡುಕಿ ಅಂತ ಕಾಣ್ತಾ ಇದೆ. ಇಲ್ಲಿ ಏನು ಮಾಡಬೇಕು ಅಂತಂದರೆ ಜಿಲ್ಲೆ, ಈಗ ನಾನು ಬೆಳಗಾವಿ ಅಂತ ಹಾಕ್ತೀನಿ. ಇಲ್ಲಿ ತಾಲೂಕು ಯಾವುದು, ಅಥಣಿ ಅಂತ ಹಾಕ್ಬಿಡ್ತೀನಿ. ಹೋಬಳಿ ಯಾವುದು, ಅಥಣಿ. ಗ್ರಾಮ ಯಾವುದು, ಅವರಕೋಡ ಅಂತ ಐತೆ, ಅದನ್ನ ಹಾಕ್ತೀನಿ. ಈ ನೆಕ್ಸ್ಟ್ ಸರ್ವೇ ನಂಬರ್ ನಮೂದಿಸ್ತಾ ಕೇಳ್ತಾರೆ. ನಿಮ್ಮ ಸರ್ವೇ ನಂಬರ್ ಅದು ಯಾವ್ದಾರು ಒಂದಿದ್ರೆ ಅರವತ್ತು ಅಂತ ನಾನು ಅಪ್ಲೈ ಮಾಡ್ತೀನಿ. ಇಲ್ಲಿ ನೋಡಿ, ನಾನಿರೋದು ಬೆಂಗಳೂರು, ಇಲ್ಲಿಂದ ಇಲ್ಲಿ ಬೆಳಗಾವಿ ಅಂತ ಹಾಕಿದ್ದು. ಇಲ್ಲಿ ನೋಡಿ ಸರ್ವೇ ನಂಬರ್ ಅರವತ್ತಿದೆ, ಗ್ರಾಮದ ಹೆಸರು ಅವರಕೋಡ ಅಂತ ಇದೆ, ಮತ್ತು ಹೋಬಳಿ ಹೆಸರು ಅಥಣಿ, ತಾಲೂಕಿನ ಹೆಸರು ಅಥಣಿ, ಜಿಲ್ಲೆ ಹೆಸರು ಬೆಳಗಾವಿ. ಇಲ್ಲಿ ನೀವು ಆಯ್ಕೆ ಮಾಡೋದು ಸರ್ವೆ ನಂಬರ್ನ ಸರ್ವೆ ನಂಬರ್ನಿಂದ ನಾನ್ನೂರ ಎಪ್ಪತ್ತೆಂಟು point one five four eight kilometre ದೂರದಲ್ಲಿದೆ. ಅಂದರೆ ಇಲ್ಲಿಂದ ನಾವು ಆ ಆ ಸರ್ವೆ ನಂಬರ್ಗೆ ಇಷ್ಟು ನಾನ್ನೂರ ಎಪ್ಪತ್ತೆಂಟು ಕಿಲೋಮೀಟರ್ ನಾವು ದೂರದಲ್ಲಿದ್ದೇವೆ. ಇದರಲ್ಲಿ ದೂರ ಕೂಡ ಎಷ್ಟಿದೆ ಅನ್ನೋದು ಕೂಡ ನಿಮ್ಗೆ ತೋರಿಸುತ್ತೆ. ಈಗ ಹೆಚ್ಚಿನ ವಿವರಗಳು ಅಂತ ಕ್ಲಿಕ್ ಮಾಡ್ತೇನೆ ನಾನು. ಇಲ್ಲಿ ಹೆಚ್ಚಿನ ವಿವರಗಳು ಅಂತ ಕ್ಲಿಕ್ ಮಾಡಿ ಇಲ್ಲಿ ಇದನ್ನು ಹಾಕ್ತೀನಿ, ಏನೋ ಮೂರು ಮೂರನೇ ಅಂತ ಹಾಕ್ಬಿಡ್ತೀನಿ. ಹಿಸ್ಸಾ ನಂಬರ್ ಮೂರನೇ ಹಾಕಿ ಮಾಲೀಕರು ಯಾರಪ್ಪ ಅಂತ ನಿಮ್ಗೆ ಗೊತ್ತಬೇಕು, ನೋಡ್ಬೇಕೀಗ. ಅದಕ್ಕೆ ಮೂರನೇ ಹಿಸ್ಸಾದಲ್ಲಿ ಯಾರು ಸಿಗ್ತಾರೆ ಅಂತಂದರೆ X M B Shantasagar Chinnappa. ಈ ಥರ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಗೆ ಇಲ್ಲೇ ಕುಂತಲ್ಲಿ ನೋಡ್ಕೋಬೋದೆಲ್ಲ. ಹಾಗಾಗಿ ಇದು ರೈತರಿಗೋಸ್ಕರ ಭಾಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ತೊಗೊಂಬಿದ್ದಾರೆ. ಸುಮ್ಮನೆ ನಾವು ಕಂದಾಯ ಇಲಾಖೆಗೆ ಹೋಗಬೇಕು, ಅಲ್ಲಿ ಇನ್ಫಾರ್ಮೇಷನ್ ಹುಡುಕ್ಬೇಕು, ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ, ಮಾಡೋಕ್ಕಾಗ್ತಾಯಿಲ್ಲ ಅಂತ ಇರ್ತಾರಲ್ಲ, ಹಾಗಾಗಿ ಅಂಥವ್ರಿಗೆ ಕೂಡ ಭಾಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಸಿಗುತ್ತೆ ಇದರಿಂದ. ಆಮೇಲೆ ಈಗ ಹೊಸದಾಗಿ ಸೈಟ್ ತೊಗೋಬೇಕು ಅಂತ ಇರ್ತಾರೆ ಅವರು ಕೂಡ ಇದು ನೋಡಿ, ಇದು ಉದಾಹರಣೆ ಸೈಟ್ ಅಂತ ತಿಳ್ಕೊರಿ. ಇಲ್ಲಿ ಸೈಟಲ್ಲಿ ಇದು ಹೊಲ ಇದು, ನೀವು ಕೂಡ ಇಲ್ಲಿ ಸೈಟ್ ಅಂತ ತಿಳ್ಕೊಂಡ್ರೆ ಇಲ್ಲಿ ನೀವು ಮೆ ಮೆಜರ್ಮೆಂಟ್ ಮಾಡ್ಕೋಬೋದು. ಇಲ್ಲಿ ನೀವು ಕೂಡ ಇಲ್ಲಿ ಮೆಜರ್ ಮಾಡ್ಕೋಬೋದು. ಅಂದರೆ ಈ ತಗೊಂಡು ಇಲ್ಲಿಂದ ಇದು ಎಡ್ಜ್ ಕ್ಲಿಕ್ ಮಾಡಿ ಮತ್ತೆ ಇಲ್ಲಿ ಬರ್ರಿ, ಹೀಗೆ ನೋಡಿ ತೋರಿಸುತ್ತೆ ಎಷ್ಟು, ಹತ್ತು ಸಾವಿರದ ಒಂದೂರ ಹನ್ನೊಂದು ಪಾಯಿಂಟ್ ತೊಂಬತ್ಮೂರು ಸ್ಕ್ವೇರ್ ಮೀಟರ್ಸ್. ಈಗ ಈ ರೀತಿ ನಿಮಗೆ ಒಂದು ರೆಫರೆನ್ಸ್ ಅಷ್ಟೇ ಇದು, ನೀವು ಇದೇ ಎಕ್ಸಾಕ್ಟ್ ಅಂತ ಹೇಳೋಕ್ಕಾಗಲ್ಲ, ರೆಫರೆನ್ಸ್ ನೋಡ್ಕೊರಿ. ಅಂದಾಗ Government of Karnataka ಅವರು ಕೂಡ ಸರ್ವೆ ಮಾಡೋಕೆ ಬಂದಾಗ ಇದೇ ಥರ ಯೂಸ್ ಮಾಡ್ಕೊತಾರೆ ಅವರು. ಹಾಗಾಗಿ ಇದು ಎಲ್ರಿಗೂ ಇನ್ಫಾರ್ಮೇಷನ್ ಯೂಸ್ ಆಗಲಿ ಅಂತೇಳಿ ನಾನು ಇದನ್ನು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ನೀವು ಚೇಂಜ್ ಮಾಡ್ಕೋಬೋದು, ನಿಮಗೆ ನಾರ್ಮಲ್ ಮ್ಯಾಪ್ ಕಾಣಬೇಕಾ ಅಥವಾ ಆಗಲೇ ಫಸ್ಟಿಗೆ ಕಾಣಿತ್ತಲ್ಲ ಆ ಥರ ಮ್ಯಾಪ್ ಬೇಕು ಅಂದರೆ ಇಲ್ಲಿ ಚೇಂಜ್ ಮಾಡ್ಕೋಬೋದು. ಇದರಲ್ಲಿ ಇದು ತೋರಿಸ್ತಾ ಇದ್ದಾರೆ ನನಗೆ ರಾಜ್ಯ ಗಡಿ ಈ ಕಲರಲ್ಲಿದೆ, ಜಿಲ್ಲಾ ಗಡಿ ರೆಡ್ ಕಲರಲ್ಲಿ ಕೆಂಪು ಬಣ್ಣದಲ್ಲಿ ಕಾಣ್ತಾ ಇದೆ, ತಾಲೂಕು ಗಡಿ ಇದು ಪರ್ಪಲ್ ಕಲರಲ್ಲಿ ಕಾಣ್ತಾ ಇದೆ, ಆಮೇಲೆ ಹೋಬಳಿ ಗಡಿ ಇದು ಏನೋ ಗ್ರೀನ್ ಕಲರ್. ಈ ಥರ ಬೇರೆ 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 ಕಲರ್ ನೋಡಿ ನಿಮಗೆ ಗೊತ್ತು ಮಾಡುತ್ತದೆ ಯಾವ ರೀತಿ ಐಡೆಂಟಿಫೈ ಮಾಡೋಕೆ. ಆಮೇಲೆ ಇದನ್ನು ಕ್ಲಿಕ್ ಮಾಡಿದೆ ಅಂತಂದ್ರೆ ಅಷ್ಟು ನೀವು ಎಲ್ಲಿರ್ತೀರ ಆ ಜಾಗಕ್ಕೆ ಬರುತ್ತದೆ ಅಷ್ಟೇ. ಈಗ ನೋಡಿರಿ ಇದು ಹಾಸ್ಟೆಲಲ್ಲಿ, ಈಗ ನಮ್ಮ ಹಾಸ್ಟೆಲ್ ಇದು ಈ ಜಾಗ ತೋರಿಸ್ತಾ ಇದೆ. ಆಮೇಲೆ ನೋಡಿ ಇನ್ನೊಂದು ತೋರಿಸ್ತೀನಿ, ಈಗ ನಾ ಇರೋ ಜಾಗದಲ್ಲಿ ಮಳೆ ಏನಾದರೂ ನೋಡ್ಬೋದು, ಆ ವಾತಾವರಣ ಕೂಡ ಚೆಕ್ ಮಾಡ್ಬೋದು, ವಾತಾವರಣದ ಮುನ್ಸೂಚನೆ. ಇಲ್ಲಿ ರೇನ್ ಅಂತ ಒಂದು ಮೋಡದ್ದು ಮತ್ತು ಬಿಸ್ ಸೂರ್ಯನ ಕಿರಣ ಕಾಣ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಬೇಕು. ಇದನ್ನ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಕ್ಲಿಕ್ ಮಾಡಿ ನೀವು ಪ್ಲೇಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಬರುತ್ತೆ ನೋಡಿ, ಇಲ್ಲಿ ತೋರಿಸ್ತೀನಿ. ಫೋರ್ಕಾಸ್ಟ್ ಅಂದರೆ ಮುಂಜಾಗ್ರತೆ ಏನು ನೋಡ್ಕೋಬೇಕು ಅನ್ನೋದು. Twenty four hour weather report ಅಂದರೆ ನಲ್ವ ಇಪ್ಪತ್ನಾಲ್ಕು ಗಂಟೆ ವೆದರ್ ಕೂಡ ನೋಡ್ಕೋಬೋದು ನಾವು. ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಇದು ಹಿಂದಿನ ಅಪ್ಡೇಟ್ ಆಗಿಲ್ಲ. ಸೊ ಹಾಗಾಗಿ ಇದನ್ನು ಅವಾಗ ಹೆಂಗಿತ್ತು ಅನ್ನೋದು ಕೂಡ ನೋಡ್ಕೋಬೋದು ನೀವು. ಇದು ನೋಡಿರಿ, ಟೆಂಪ್ರೇಚರ್ ಎಷ್ಟಿತ್ತು, ಹ್ಯೂಮಿಡಿಟಿ ಎಷ್ಟಿದೆ, ರೇನ್ ಎಷ್ಟಿದೆ, ಬರೋದು ಮೂಮೆಂಟು, ವಿಂಡ್ ಸ್ಪೀಡ್ ಎಷ್ಟಿದೆ, ಗಾಳಿ ವೇಗ ಎಷ್ಟಿದೆ, ಆಮೇಲೆ ಇದೆಲ್ಲ ತೋರಿಸುತ್ತೆ ಇಲ್ಲಿ ಇನ್ಫಾರ್ಮೇಷನ್ನು. ಇದನ್ನು ಕೂಡ ನೋಡ್ಕೋಬೋದು ನೀವು. ಹಾಗಾಗಿ ಪ್ರತಿಯೊಬ್ಬ ರೈತರಿಗೆ ಭಾಳ ಇಂಪಾರ್ಟೆಂಟ್ ಯೂಸ್ಫುಲ್ ಆಗುತ್ತೆ ವಿಡಿಯೋ. ಅದಕ್ಕೋಸ್ಕರ ಮತ್ತೆ ನೋಡಿ ಇಲ್ಲಿ ನೀವು ಲ್ಯಾಟಿಟ್ಯೂಡ್ ಮತ್ತು ಲಾಂಗಿಟ್ಯೂಡ್ ಎಷ್ಟೆಷ್ಟಿದೆ ಅಂತ ಕೂಡ ನೀವು ಚೆಕ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇದು ಗೌರ್ಮೆಂಟಿಂದ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಆ್ಯಪು ಎಲ್ಲರೂ ಯೂಸ್ ಮಾಡ್ಕೊರಿ. ಎಲ್ಲರೂ ಯೂಸ್ ಮಾಡ್ಕೊಂಡು ಒಬ್ಬ ಚೆನ್ನಾಗಿ ನಿಮ್ಮದು ನೋಡ್ಕೋಬೋದು, ಯಾವುದೇ ರೀತಿ ನಿಮ್ಗೆ ನಷ್ಟ ಆಗೋದಿಲ್ಲ. ಯಾಕೆಂತಂದರೆ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಒಂದು ಸೇಫ್ಟಿ ಇರುತ್ತೆ. ಹೌದು, ಇದು ಪರ್ಫೆಕ್ಟ್ ಹೇಳ್ತಾ ಇದ್ದಾರೆ, ನಾವು ಸೈಟ್ ತೊಗೋಬೇಕಂತಂದ್ರೆ ಈ ಪರ್ಫೆಕ್ಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ಇದೇ ರೀತಿ ಇದರಲ್ಲಿ ಕೂಡ ಮೆನ್ಷನ್ ಆಗಿದೆ ಅಂತ ಹೇಳ್ಕೊಂಡು ನಿಮಗೆ ಒಂದು ತಗೊಳಕ್ಕಾದ್ರೂ ಸಹಿತ ನಿಮಗೆ ಧೈರ್ಯ ಬರುತ್ತೆ. ಅದಕ್ಕೋಸ್ಕರ ಇನ್ಫಾರ್ಮೇಷನ್ ಎಲ್ಲರಿಗೂ ಶೇರ್ ಮಾಡಿ, ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.